ನಮಸ್ಕಾರ. ಗಳಿಕೆ ಯಾವ ರೀತಿಯಾಗಿರ್ಬೇಕಂತೇಳಿ ಈ ಮೊದಲು ಅನೇಕ ಬಾರಿ ಮಾತಾಡೀನಿ, ಇನ್ನೊಂದು ಬಾರಿ ಮಾತಾಡ್ಬೇಕನ್ನಿಸ್ತಾ ಇದೆ. ನಾವು ಸಂಪತ್ತಿನ ಸಂಗ್ರಹದ ಹಿಂದೆ ಸಾಕಷ್ಟು ಹೋಗ್ತೀವಿ, ಅದಕ್ಕಾಗಿ ಸಾಕಷ್ಟು ಕೆಲಸಗಳನ್ನು ಮಾಡ್ತೀವಿ. ಸಂಪತ್ತಿನ ಸಂಗ್ರಹ ಸಲುವಾಗಿ ನಾವು ಅದೆಷ್ಟು ಕಷ್ಟಪಡ್ತೀವಿ ನಮಗೆ ಗೊತ್ತು. ಎಲ್ಲರಿಗಿಂತಲೂ ನಾವು ಶ್ರೀಮಂತರಾಗಿರಬೇಕು, ಚೆಂದಾಗಿರಬೇಕು ಅನ್ನೋ ಉದ್ದೇಶದಿಂದ ಸಂಪತ್ತನ್ನು ಸಂಗ್ರಹಿಸ್ತೀವಿ, ದುಡಿತೀವಿ, ಗಳಿಸ್ತೀವಿ, ಉಳಿಸ್ತೀವಿ. ಬಳಕೆ ಮತ್ತು ಉಳಿಕೆ ಈ ಎರಡರ ಮಧ್ಯೆ ಒಂದು ಸಮತೋಲನವಿದ್ದಾಗ ಸರಿಯಾದ ಸಂಪತ್ತಿನ ಸಂಗ್ರಹ ಆಗ್ತದೆ, ಇಲ್ಲಂದ್ರೆ ಇಲ್ಲ. ಬಳಕೆ ಮತ್ತು ಉಳಿಕೆ ಈ ಎರಡೂ ಸಮತೋಲನ ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಅಲ್ಲಿ ಅಸಮತೋಲನ ಆಗೋ ಕತ್ತು ಅಂದ್ರೆ ಬದುಕಿನಾಗೂ ಕೂಡ ಬ್ಯಾಲೆನ್ಸ್ ತಪ್ಪಕ್ಕೆ ಶುರುವಾಗ್ತದೆ. ಅಸಮತೋಲನ ಆಗಬಾರ್ದು. ದುಡಿತೀವಿ, ಗಳಿಸ್ತೀವಿ, ಬಳಸ್ತೀವಿ, ಉಳಿಸ್ತೀವಿ, ಈ ಸೂತ್ರದಾಗ ನಾವು ಹೋಗ್ಬೇಕು. ದುಡಿಬೇಕು, ಗಳಿಸ್ಬೇಕು, ಬಳಸ್ಬೇಕು, ಉಳಿಸ್ಬೇಕು. ಈ ಸೂತ್ರ ಕರೆಕ್ಟ್ ಅದ. ಕೆಲವೊಂದು ಸಾರಿ ನಾವೇನು ಮಾಡ್ತೀವಿ, ದುಡಿತೀವಿ, ಗಳಿಸ್ತೀವಿ, ಉಳಿಸ್ತೀವಿ, ನಂತರ ಬಳಸ್ತೀವಿ. ಸ್ವಲ್ಪ ಬಳಕೆ ಉಳಿಕೆ ಮಧ್ಯದಲ್ಲಿ ಹಿಂದೆ ಮುಂದೆ ಮಾಡ್ಕೊಂಡು ಹೋಗ್ತೀವಿ. ನನ್ನೊಬ್ಬ ಮಿತ್ರರಿದ್ದರು, ಅವರದ್ದು ಒಂದು ಗುರಿ ಏನಂದ್ರೆ, ಈ ವರ್ಷದಲ್ಲಿ ನಾನು ಇಂತಿಷ್ಟು ಹಣ ಜಮಾಯಿಸಲೇಬೇಕು, ಅದು ಅವ್ರ ಗುರಿ. ಅವರಿಗೆ ಇತರ ಯಾವುದೇ ಆದಾಯದ ಮೂಲ ಇರಲಿಲ್ಲ. ಅವರ ದುಡಿಮೆಯಿಂದ ಬರ್ತಕ್ಕಂಥ ವೇತನದಲ್ಲಿಯೇ ಅವರು ಉಳಿಸ್ಬೇಕಾಗಿತ್ತು. ಅವರ ಗುರಿ ಹಾಕೊಂಡಿದ್ದು ಅವರ ವೇತನಕ್ಕೂ ಬಹಳಷ್ಟು ಸ್ವಲ್ಪ ವ್ಯತ್ಯಾಸ ಇತ್ತು. ಹೀಗಾಗಿ ಅವರು ಬಹಳ ಕಷ್ಟಪಟ್ಟು ಉಳಿಸ್ತಿದ್ರು, ಹೊಂದಿಸ್ತಿದ್ರು. ಆ ರೀತಿ ಮಾಡೋದ್ರಿಂದಾಗಿ ಅವರ ಪ್ರತಿಯೊಂದು ರೂಪಾಯಿ ಖರ್ಚಿನ ಮೇಲೆ ನಿಗಾ ಇರ್ತಿತ್ತು. ಎಲ್ಲಿ ಸಾಧ್ಯ ಆಗ್ತದ ಅಲ್ಲಿ ಒಂದೊಂದು ರೂಪಾಯಿನೂ ಉಳ್ಸೋಕೆ ಪ್ರಯತ್ನ ಮಾಡಬೇಕಾಗ್ತದೆ. ಆ ರೀತಿಯ ಉಳಿಕೆ ಮಾಡಿ ಬದುಕೋದು ಸರಿಯಲ್ಲ ಅನ್ನಿಸ್ತದೆ. ಯಾಕಂದರೆ ನನ್ನ ಖರ್ಚು ಇತರರಿಂದ ಆಗಲಿ, ನನ್ನ ವೈಯಕ್ತಿಕ ಖರ್ಚುಗಳು ಏನದಾವ ಅವು ಇತರರ ಮೇಲೆ ಹಾಕಿಬಿಡೋದು, ಆ ರೀತಿಯನ್ನು ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಯಾಕಂದ್ರೆ ಉಳಿಸ್ಬೇಕನ್ನೋ ಗುರಿ ನಮ್ಮ ಮನಸ್ಸಿನಲ್ಲಿ ಅದ, ಆ ಬಳಸ್ಬೇಕನ್ನೋದಿಲ್ಲ, ನಮ್ಮದು ಬಳಸ್ಬೇಕಿಲ್ಲ, ಬೇರೆಯವ್ರಿಗೆ ನಾವು ಬಳಸೋಣ ಅನ್ನೋ ಉದ್ದೇಶ ಅವಾಗ ಬಂದ್ಬಿಡ್ತದೆ.
ಬಂತು ಅಂದ್ರೆ ಆಗ ನಾವು ನಮ್ಮ ಗೌರವ ಕಳ್ಕೊಂಡ್ಬಿಡ್ತೀವಿ. ನಮ್ಮ ಗಳಿಕೆ ಮತ್ತು ಉಳಿಕೆ ಹೆಂಗಿರ್ಬೇಕಂದ್ರೆ, ಗಳಿಕೆ ಹೆಂಗಿರ್ಬೇಕಂದ್ರೆ ಇನ್ನೊಬ್ಬರಲ್ಲಿ ಕೈ ಚಾಚದೆ ಇರುವಷ್ಟು ಗಳಿಕೆ ಇರ್ಬೇಕು ನಮಗೆ. ಉಳಿಕೆ ಹೆಂಗಿರ್ಬೇಕಂದ್ರೆ ನಾವು ಉಳಿಸಿದ್ದೆಲ್ಲ ಮತ್ತೊಬ್ಬರು ಪಾಲಾಗುವಷ್ಟು ಇರಬಾರ್ದು. ನಮ್ಮ ಗಳಿಕೆ ಮತ್ತು ನಮ್ಮ ಖರ್ಚು ಏನದಲ್ಲ ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕಾಗ್ತದೆ. ಅದು ಬ್ಯಾಲೆನ್ಸ್ ಮಾಡಿದೆವು ಅಂದ್ರೆ ಗಳಿಕೆ ಉಳಿಕೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಸಿಗ್ತದೆ, ಸಮತೋಲನ ಸಿಗ್ತದ. ಇಲ್ಲ ಅಂದ್ರೆ ಇಲ್ಲ. ಇನ್ನೊಬ್ಬರ ಹತ್ರ ನಾವು ಕೇಳುವಷ್ಟು ನಮ್ಮ ಖರ್ಚು ಇರಬಾರ್ದು. ಇನ್ನೊಬ್ಬರ ಹತ್ರ ಕೇಳುವಷ್ಟು ನಮ್ಮ ಖರ್ಚಿತ್ತು ಅಂದ್ರೆ ನಾವು ಗಳಿಕೆ ಕಡಿಮೆ ಆಗ್ಬಿಡ್ತದೆ, ಖರ್ಚು ಹೆಚ್ಚಿಗೆ ಆಗ್ಬಿಡ್ತದೆ. ಅವಾಗ ಮತ್ತೊಬ್ಬರು ಮುಂದೆ ಕೈ ಚಾಚಕ್ಕೆ ಶುರು ಮಾಡಿದೆವು ಅಂದ್ರೆ ಗೌರವ ಕಡಿಮೆ ಆಗಕ್ಕೆ ಶುರುವಾಗ್ತದೆ. ಆ ಗೌರವ ಕಡಿಮೆ ಆಗಕ್ಕೆ ಶುರುವಾಯ್ತು ಅಂದ್ರೆ ನಾವು ಎಷ್ಟು ಗಳಿಸಿದ್ರು ಅದು ವ್ಯರ್ಥನೇ, ಅದು ಉಪಯೋಗ ಇಲ್ಲ. ಮತ್ತು ನಾವು ಉಳಿಕೆನೂ ಹೆಂಗೆ ಮಾಡ್ಬೇಕಂದ್ರೆ ನಾವು ಕೂಡಿಟ್ಟಿದ್ದೆಲ್ಲ ಮತ್ತೊಬ್ರು ಪಾಲಾಗುವಷ್ಟು ಉಳಿಸ್ಬಾರ್ದು. ಎಲ್ಲವನ್ನ ಕೂಡಿಡ್ತೀವಿ, ನಾವು ಅನುಭವಿಸೋದಿಲ್ಲ, ಮತ್ತೊಬ್ರಿಗೆ ಪಾಲು ಮಾಡಿಬಿಟ್ಟು ಅಂದ್ರೂ ಅದು ನಮಗೆ ಉಪಯೋಗ ಆಗೋದಿಲ್ಲ. ಆ ರೀತಿಯೂ ಮಾಡುವುದು ತಪ್ಪು. ನಮ್ಮ ದುಡಿಮೆಯಿಂದ ಬಂದಂಥ ಗಳಿಕೆಯಲ್ಲಿ ನಮ್ಮ ಜೀವನವನ್ನು ನಾವು ಸಾಗಿಸ್ತಾ ನಾವು ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಜೀವನದ ಖರ್ಚು ವೆಚ್ಚಗಳನ್ನು ನಾವು ಇತರರ ಮೇಲೆ ಅವಲಂಬಿಸದೆ ಸ್ವಾವಲಂಬಿಯಾಗಿ ಸಾಗುತ್ತಾ ನಮ್ಮ ಬದುಕಿನ ಅವಶ್ಯಕತೆಗಳನ್ನು ಪೂರೈಸಿಕೊಂಡ ನಂತರ ಏನು ಉಳಿತದ ಅದು ಉಳಿಕೆ. ಬದುಕಿನ ಅವಶ್ಯಕತೆಗಳು ಅಂದಾಗ ಇಲ್ಲೊಂದು ಗೊಂದಲ ಉಂಟಾಗ್ತದೆ. ಎಷ್ಟು ಅವಶ್ಯಕತೆ, ಮನಸ್ಸಿಗಂತೂ ಆಸೆಗಳಿಗೆ ಇತಿಮಿತಿ ಇಲ್ಲ, ಆದರೆ ಬದುಕಲಿಕ್ಕೆ ಒಂದಿಷ್ಟು ನಮಗೆ ಬೇಕಾಗ್ತದೆ, ಒಂದಿಷ್ಟು ಅನಿವಾರ್ಯಗಳದಾವ. ಅವು ಗಳನ್ನು ನಾವು ನಿಭಾಯಿಸ್ಕೊಂಡು ಹೋದ್ರೆ ಸಾಕು. ಬದುಕಲಿಕ್ಕೆ ಮೂಲಭೂತ ಅವಶ್ಯಕತೆಗಳೇನದಾವ ಅವುಗಳನ್ನು ನಾವು ನೆರವೇರಿಸಿಕೊಂಡು ಉಳಿಸ್ಬೇಕು. ಐಷಾರಾಮಿ ವಸ್ತುಗಳಿಂದ ದೂರ ಇರೋದು, ಆಡಂಬರತೆಯಿಂದ ದೂರ ಇರೋದು ಅದು ಸರಿ. ಆಡಂಬರತೆ ಐಷಾರಾಮಿ ವಸ್ತುಗಳಿಂದ ಹೋದೆವು ಅಂತಂದ್ರೆ ಆಗ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ಗಳಿಕೆ ಇದ್ರೂ ಅದು ಸಾಕಾಗೋದಿಲ್ಲ.
ಈ ಐಷಾರಾಮಿ ಮತ್ತು ಆಡಂಬರತೆ ನಾವು ತಡಿಬೇಕಾಗ್ತದೆ. ಬದುಕಿಗೆ ಉಣ್ಲಿಕ್ಕೆ, ತಿನ್ನಲಿಕ್ಕೆ, ಇರಲಿಕ್ಕೆ, ಉಡ್ಲಿಕ್ಕೆ, ತೊಡ್ಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾವು ಬಳಸಲೇಬೇಕು. ಬಳಸಿದ ನಂತರ ಏನು ಉಳಿತದಲ್ಲ, ಅದು ಉಳಿಕೆ. ಆ ಉಳಿಕೆ ಕೆಲವೊಂದು ಆಪತ್ಕಾಲದಲ್ಲಿ ನಾವು ಬಳಸಬೇಕಾಗ್ತದೆ. ಯಾಕಂದ್ರೆ ಆಪತ್ಕಾಲಕ್ಕೆ ಅದು ನಮಗೆ ನೆರವಿಗೆ ಬರ್ತದೆ. ಅದಕ್ಕೆ ಸ್ವಲ್ಪ ಅದನ್ನು ಉಳಿಸಲೇಬೇಕು. ಇಲ್ಲಾಂದ್ರೆ ನಾವು ಬಂದಂಥ ನಮ್ಮ ಗಳಿಕೆಯನ್ನು ನಮ್ಮ ಜೀವನ ವೆಚ್ಚಕ್ಕಾಗಿ ಖರ್ಚು ಮಾಡ್ತಾ ಹೋದೆವು ಅಂದ್ರೆ ಸಂಕಟ ಸಮಯದಲ್ಲಿ ನಾವು ಮತ್ತೊಬ್ಬರ ಮುಂದೆ ಕೈ ಚಾಚ ನಿಂದಿರ್ಬೇಕಾಗ್ತದೆ. ಆ ರೀತಿ ಪರಿಸ್ಥಿತಿ ಬಂದ್ಬಿಡ್ತದೆ. ನಾವು ಉಳಿಸಿನೂ ನಮ್ಮ ಪರಿಸ್ಥಿತಿ ತೀರಾ ಕೆಟ್ಟದ, ಅವಾಗ ಕೈ ಚಾಚೋದು ಅನಿವಾರ್ಯ. ಅವಾಗ ಎಲ್ಲರಿಗೂ ಗೊತ್ತಾಗ್ತದೆ, ಇಲ್ಲ ಪರಿಸ್ಥಿತಿ ಇವ್ರಿಗೆ ಭಾಳ ಕೆಟ್ಟ ಬಂದದ ಅಂತೇಳಿ. ಎಲ್ಲರೂ ಅವಾಗ ನಮ್ಗೆ ಸಹಾಯ ಮಾಡ್ತಾರೆ. ಮತ್ತು ಎಲ್ಲನೂ ಪೂರ್ತಿ ಉಣ್ಣದೆ, ತಿನ್ನದೆ, ಉಡದೆ, ತೊಡದೆ ಹಂಗೆ ಕೂಡಿಟ್ಟೆವು ಅಂತಂದ್ರೆ ಅದು ಮತ್ತೊಬ್ರು ಪಾಲಾದಂಗೆ, ನಮ್ಮ ಪಾಲಲ್ಲ. ಹಂಗೂ ಆಗ್ಬಾರ್ದು. ಧನ್ಯವಾದಗಳು.